ಇನ್ನು ಬಳ್ಳಾರಿಯಲ್ಲಿಯೂ ಮೆಕ್ಕೆಜೋಳದ ಬೆಂಬಲ ಬೆಲೆಗಾಗಿ ರೈತರು ಪ್ರತಿಭಟನೆಗೆ ಇಳಿದಿದ್ದಾರೆ. ಬಳ್ಳಾರಿ ಕರುನಾಡ ರೈತ ಸಂಘಟನೆ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬೆಂಬಲ ಬೆಲೆ ಕೂಡಲೇ ಘೋಷಣೆ ಮಾಡಬೇಕು, ನೀಡಬೇಕು ಅಂತ ರೈತರು ಪ್ರತಿಭಟನೆ ಮಾಡಿದ್ದಾರೆ. ರಾಯಲ್ ಸರ್ಕಲ್ನಿಂದ ಡಿಸಿ ಕಚೇರಿವರೆಗೂ ಮೆರವಣಿಗೆ ಮಾಡಿದ್ದಾರೆ ರೈತರು. ಇನ್ನು ರೈತರು ಸಂಕಷ್ಟದಲ್ಲಿ ಇದ್ರೂ ಕೂಡ ಸರ್ಕಾರ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ರೈತರು ಕಿಡಿಕಾರಿದ್ದಾರೆ. ಕೇಂದ್ರ ಸರ್ಕಾರ 2400 ರೂಪಾಯಿ, ರಾಜ್ಯ ಸರ್ಕಾರ 600 ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅಂತ ರೈತರು ಒತ್ತಾಯ ಮಾಡಿದ್ದಾರೆ.
400 ಗೌರ್ಮೆಂಟ್ ರೇಟು ಬೆಂಬಲ ಬೆಲೆ ಐತೆ. ಕೇಂದ್ರ ಸರ್ಕಾರ 2400 ರೂಪಾಯಿ ಮಾಡ್ಯಾರ, ರಾಜ್ಯ ಸರ್ಕಾರ ಅದಕ್ಕೆ 600 ರೂಪಾಯಿ ಸೇರಿಸಿ ಅದಕ್ಕೆ 3000 ರೂಪಾಯಿ ಮಾಡೋಕೆ ರೈತರಿಗೆ ಭಾರಿ ಅನ್ಯಾಯ ಐತಿ.
ಮೆಕ್ಕೆಜೋಳ ಖರೀದಿ ಕೇಂದ್ರ ಕೂಡ ಪ್ರಾರಂಭ ಮಾಡಬೇಕು ಅಂತ ರೈತರು ಒತ್ತಾಯ ಮಾಡಿದ್ದಾರೆ.
ಅದರಿಂದ ಮೆಕ್ಕೆಜೋಳ ರೇಟ್ಗಳು ಇವಾಗೆಲ್ಲ ರೇಟ್ಗಳು ಇಲ್ಲ ಏನಿಲ್ಲ, ಎಲ್ಲ ಕರ್ನಾಟಕ ಎಲ್ಲ ಕಡೆ ಓಪನ್ ಮಾಡೋಕು, ಓಪನ್ ಮಾಡಿ ಖರೀದಿ ಕೇಂದ್ರ ಓಪನ್ ಮಾಡಿ ಎಲ್ಲ ಓಪನ್ ಮಾಡಿ ತೇಬೇಕೆಲ್ಲ. ಕರ್ನಾಟಕ ರಾಜ್ಯಾದ್ಯಂತ ಏನದಾವ ಎಲ್ಲ ಖರೀದಿ ಕೇಂದ್ರ ತೆಗೆದು ಓಪನ್ ಮಾಡೋಕು, ಮೆಕ್ಕೆಜೋಳ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. 1400 1700 ಮೆಕ್ಕೆಜೋಳ ರೇಟ್ ಆಗಿಲ್ಲ ಮಾರ್ಕೆಟ್ನಾಗ. 2400 ಗೌರ್ಮೆಂಟ್ ರೇಟು ಬೆಂಬಲ ಬೆಲೆ ಐತೆ. ಕೇಂದ್ರ ಸರ್ಕಾರ 2400 ರೂಪಾಯಿ ಮಾಡ್ಯಾರ, ರಾಜ್ಯ ಸರ್ಕಾರ ಅದಕ್ಕೆ 600 ರೂಪಾಯಿ ಸೇರಿಸಿ ಅದಕ್ಕೆ 3000 ರೂಪಾಯಿ ಮಾಡೋಕೆ ರೈತರಿಗೆ ಭಾರಿ ಅನ್ಯಾಯ ಐತಿ. ಅದರಿಂದ ಮೆಕ್ಕೆಜೋಳ ರೇಟ್ಗಳು ಇವಾಗೆಲ್ಲ ರೇಟ್ಗಳು ಇಲ್ಲ ಏನಿಲ್ಲ, ಎಲ್ಲ ಕರ್ನಾಟಕ ಎಲ್ಲ ಕಡೆ ಓಪನ್ ಮಾಡೋಕು, ಓಪನ್ ಮಾಡಿ ಖರೀದಿ ಕೇಂದ್ರ ಓಪನ್ ಮಾಡಿ ಎಲ್ಲ ಓಪನ್ ಮಾಡಿ ತೇಬೇಕೆಲ್ಲ. ಕರ್ನಾಟಕ ರಾಜ್ಯಾದ್ಯಂತ ಏನದಾವ ಎಲ್ಲ ಖರೀದಿ ಕೇಂದ್ರ ತೆಗೆದು ಓಪನ್ ಮಾಡೋಕು, ಮೆಕ್ಕೆಜೋಳ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. 1400 1700 ಮೆಕ್ಕೆಜೋಳ ರೇಟ್ ಆಗಿಲ್ಲ ಮಾರ್ಕೆಟ್ನಾಗ. 2400 ಗೌರ್ಮೆಂಟ್ ರೇಟು ಬೆಂಬಲ ಬೆಲೆ ಐತೆ. ಕೇಂದ್ರ ಸರ್ಕಾರ 2400 ರೂಪಾಯಿ ಮಾಡ್ಯಾರ, ರಾಜ್ಯ ಸರ್ಕಾರ ಅದಕ್ಕೆ 600 ರೂಪಾಯಿ ಸೇರಿಸಿ ಅದಕ್ಕೆ 3000 ರೂಪಾಯಿ ಮಾಡೋಕೆ ರೈತರಿಗೆ ಭಾರಿ ಅನ್ಯಾಯ ಐತಿ. ಅದರಿಂದ ಮೆಕ್ಕೆಜೋಳ ರೇಟ್ಗಳು ಇವಾಗೆಲ್ಲ ರೇಟ್ಗಳು ಇಲ್ಲ ಏನಿಲ್ಲ, ಎಲ್ಲ ಕರ್ನಾಟಕ ಎಲ್ಲ ಕಡೆ ಓಪನ್ ಮಾಡೋಕು, ಓಪನ್ ಮಾಡಿ ಖರೀದಿ ಕೇಂದ್ರ ಓಪನ್ ಮಾಡಿ ಎಲ್ಲ ಓಪನ್ ಮಾಡಿ ತೇಬೇಕೆಲ್ಲ. ಕರ್ನಾಟಕ ರಾಜ್ಯಾದ್ಯಂತ ಏನದಾವ ಎಲ್ಲ ಖರೀದಿ ಕೇಂದ್ರ ತೆಗೆದು ಓಪನ್ ಮಾಡೋಕು, ಮೆಕ್ಕೆಜೋಳ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. 14.